ಏನು ಮಾಡೋಕ್ಕಾಗಲ್ಲ, we have to accept both.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಇನ್ನ ಉನ್ನತ ಸ್ಥಾನ ಕರ್ಕೊಂಡೋಗ.
ಆ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ.
ಇಲ್ಲ, ಇಬ್ರು ಸೇರಿ ಚೆನ್ನಾಗಿ ಉದ್ಧಾರ ಮಾಡಬೇಕು. ಜಾಯ್ನಿಂಗ್ ಪ್ರೋಸೆಸ್ ಮುಗಿಸ್ತೀನಿ.
ಹಲೋ ಗೈಸ್, ಇವತ್ತು ನನ್ನ ವೈಫದ್ದು ಫಸ್ಟ್ ಡೇ ಇನ್ ಹೊಸ ಆಫೀಸ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Hello Vani, all the best for your first day. So ದೇವರಿಗೆ ನಮಸ್ಕಾರ ಮಾಡಿ ಪ್ರೇಯರ್ ಮಾಡ್ತಾ ಇದ್ದಾಳೆ.
ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಮಮ್ಮಿ.
ಕಾಡು ಕುದುರೆ ಓಡಿ ಬಂದಿತ್ತ.
ಸಂಪ ಇವತ್ತು ಫಸ್ಟ್ ಡೇ ಹೊಸ ಆಫೀಸಲ್ಲಿ. ಸೊ ನನ್ನ ಕೆರಿಯರ್ ಗ್ರೋತ್ ಎಲ್ಲ ಚೆನ್ನಾಗಿರಲಿ. ಸೊ ಫಸ್ಟ್ ಡೇ ಎಲ್ಲ ಚೆನ್ನಾಗಾಗಲಿ.
ಅಷ್ಟೊಂದು ಬಗ್ಬೇಡ, ಹಿಂದೆ ಯಾವಾಗ್ಲೂ ಒಳ್ಳೆಯವ್ರು ಇರಲ್ಲ.
A few moments later.
Bye, Mummy. All the best for you office.
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Thank you, thank you so much.
A few moments later.
Hi friends, ಇವತ್ತು ಒಂದು ಹೊಸ ಕಂಪನಿ ಆಕ್ಸೆಂಚರ್ ಜಾಯ್ನ್ ಆಗ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ನಂದು. So I am very excited.
ಹೆಂಗಿದೆ opening thrill?
Hello guys, finally ನನ್ನ ವೈಫು ನಮ್ಮ ಕಂಪ್ನಿನೇ ಜಾಯ್ನ್ ಆಗಿದ್ದಾಳೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನನ್ನ ಅದೃಷ್ಟ ಅನ್ಕೋಬೇಕು, ದುರದೃಷ್ಟ ಅನ್ಕೋಬೇಕು, ಗೊತ್ತಿಲ್ಲ.
ಲ್ಯಾಟ್ರಿ.
ಇನ್ಮೇಲಿಂದ ಸೈಟ್ ಸೀಯಿಂಗ್ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಇಲ್ಲ ಏನೇ ಮಾಡಿದ್ರೇನು ಗೊತ್ತಾಗೋಗುತ್ತೆ. ಸೊ ಕಾಶಿಯಸ್ ಆಗಿದ್ದು ಸೈಟ್ ಸೀಯಿಂಗ್ ಮಾಡಬೇಕು.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ಸ್ಟಿಲ್ ಡಿಫ್ರೆಂಟ್ ಆಫೀಸ್ ಆಗಿರೋದ್ರಿಂದ ಸೈಟ್ ಸೀಯಿಂಗು ಅವಕಾಶ ಇರುತ್ತೆ.
ಜನ್ಮಕ್ಕೆ ಹೋಗು.
ಅರ್ಥ ಆಯ್ತು ಅಂತ ಅನ್ಕೋತೀನಿ.
ಆದರೂ ಯಾವುದೋ ಒಂದು ಕಣ್ಣಿರುತ್ತೆ.
ಬರೀ ಇಂಥದೆಯಾ?
ಕಣ್ ತಪ್ಸೆಲ್ಲ ಎಲ್ಲೂ ಹೋಗೋಕ್ಕಾಗಲ್ಲ, ಹುಷಾರು.
ಇಷ್ಟು ದಿನ ಆಡಿದ್ದ ಆಟಗಳೆಲ್ಲ ಇನ್ಮೇಲಿಂದ ಆಟ ಆಡೋಕ್ಕಾಗಲ್ಲ ಅಂತ ಅನಿಸುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲ.
Feeling very sad about it, but still ಇಬ್ಬರು ಒಂದೇ ಕಂಪ್ನಿ ಆಗಿರೋದ್ರಿಂದ ಇನ್ನು ನೋಡೋಣ, ಒಂದೇ ಸಲ ಆಫೀಸ್ಗೆ ಹೋಗ್ಬೋದು, ಒಂದೇ ಸಲ ಲಂಚಿಗೆ ಹೋಗ್ಬೋದು ಆಫೀಸಲ್ಲಿ. ಅದರದ್ದೇ ಆದ ಅಡ್ವಾಂಟೇಜ್ ಇದೆ, ಬಟ್ ಡಿಸ್ಅಡ್ವಾಂಟೇಜ್ ಕೂಡ ಇದೆ ಗೈಸ್.
ಅರ್ಥ ಆಯ್ತು ಅನ್ಸುತ್ತೆ.
ಏನು ಮಾಡೋಕ್ಕಾಗಲ್ಲ, we have to accept both.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ, ಈ ತರದೆಲ್ಲ ಇದಾರೆ ಜನ.
ಇರಲಿ, ಆ ಭಯಭಕ್ತಿ ಇರಲಿ.
2 hours later.
Hello Vani, finally you have entered the Accenture campus.
ಹೌದೌದು.
So finally you are getting into Accenture. ಇಬ್ಬರು ಒಂದೇ ಕಂಪ್ನಿಗೆ ಜಾಯ್ನ್ ಆಗಿ ಆಕ್ಸೆಂಚರ್ನ ಇನ್ನೂ ಉನ್ನತ ಸ್ಥಾನ ಕರ್ಕೊಂಡೋಗೋಣ.
ಆ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ನೋಡೋಣ ಯಾವ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ.
ಏನಪ್ಪಾ ಇದು ಈ ತರ ಆಗ್ತದ ಅನ್ನುವಂಥದ್ದು ಒಂದು ಘಟನೆನ.
ಇವಾಗ ಇರೋದನ್ನ ಕೆಳಗಡೆ ಇಳಿಸ್ಲಿಲ್ಲ ಅಂದ್ರೆ ಸಾಕು.
ಸಾಕು, ಅದೇ.
ನಾವಿಬ್ರು ಗೈದು.
ಇಲ್ಲ, ಇಬ್ರು ಸೇರಿ ಚೆನ್ನಾಗಿ ಉದ್ಧಾರ ಮಾಡಬೇಕು. ಅದೇ ನಮ್ ಜೈ ಆಗಿರ್ಬೇಕು. ಆಕ್ಸೆಂಚರ್ ಬಂದ್ಮೇಲೆ ನೋಡಿ, ಇವಾಗ ಪಾರ್ಕಿಂಗ್ ಬಂದಿದ್ದೀವಿ. ನೆಕ್ಸ್ಟ್ ಇವಾಗ ಹೋಗಿ ಜಾಯ್ನಿಂಗ್ ಪ್ರೋಸೆಸ್ ಮುಗಿಸ್ತೀನಿ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ.
ಸರಿನಾ, ಸ್ಟಾರ್ಟ್ ಮಾಡೋಣ.
ಲಿಫ್ಟ್ ಲಾಬಿ ಆಕ್ಸೆಂಚರ್ ನೆಕ್ಸ್ಟ್ ಲೆವೆಲ್ ಟಾಪ್ ಕಂಪ್ನಿಯಲ್ಲಿ ಬರಬೇಕು.
ಇದು ನಮ್ ದೇಶ ಅಂದ್ರೆ ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಹೌದೌದು.
ಕಾಗ್ನಿಸೆಂಟ್ ನ ಇಳಿಸ್ದಂಗೆ ಇಳಿಸ್ಬೇಡ ಆಕ್ಸೆಂಚರ್ನ.
No, no, no.
Oh God! No, God, please, no! No!
ಕಷ್ಟಪಟ್ಟು ದುಡ್ದು ಆಕ್ಸೆಂಚರ್ನ ಮೇಲೆ ತಗೊಂಬ.
ಅಷ್ಟೇ ಅಷ್ಟೇ, ನಾವು ಮೇಲೆ ಬರೋಣ, ಆಕ್ಸೆಂಚರ್ನ ಮೇಲೆ ತರೋಣ.
ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ.
ಅದೇ ನಮ್ಮ ಧ್ಯೇಯ.
Okay, bye.
S.
ಅಷ್ಟೇ.